ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ಮ್ಯಾಂಗೋ ಮಿಲ್ಕ್ ಕೇಕನ್ನು ಮಾಡಿ ತೋರಿಸ್ತಿದ್ದೀನಿ. ಬರ್ರಿ, ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಹಾಗೆ ಹೇಗೆ ಮಾಡಿದೆ ಅಂತ ಹೇಳೊಂದು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೆ, ಅದು ಬಾಳಿಗೆ. ಅದಕ್ಕೆ ಒಂದು ಸ್ವಲ್ಪ ಬಿಸಿ ಆಗೈತಿ. ನಾನಿಲ್ಲಿ ಹಸಿ ಹಾಲನ್ನು ಒಂದು ಕಪ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಕ್ಕೊಂಡು ಒಂದು ಸ್ವಲ್ಪ ಅದನ್ನು ಕೈ ಆಡಿಸ್ಕೊತ ಇರ್ತೀನಿ. ಅಂದ್ರೆ ಹಸಿ ಹಾಲಲ್ಲ, ಅದಕ್ಕೆ ಪೂರ್ತಿಯಾಗಿ ಹಾಲು ಕಾಯೋ ಮಟನ ಇದನ್ನ ಕೈ ಆಡಿಸ್ಕೊತ ಹಾಲು ಕಾಸ್ತೀನಿ. ಹಾಲು ಕಾ ಕಾದ ಆದ ನಂತರ ನಾನು ಏನು ಮಾಡ್ತೀನಿ, ಇಲ್ಲಿ ಕಾಲು ಕಪ್ಪಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಮಾವಿನ ಹಣ್ಣು ಸ್ವೀಟಾಗಿರೋದ್ರಿಂದ ಇಲ್ಲಿ ಕಾಲು ಕಪ್ಪು ಸಕ್ಕರೆ ನಮಗೆ ಸಾಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಕಾಲು ಕಪ್ಪು ಸಕ್ಕರೆನ ಇದಕ್ಕೆ ಹಾಕಿ ಕೈ ಆಡಿಸ್ಕೊತ ಇರಬೇಕು. ಅಂದ್ರೆ ಸಕ್ಕರೆ ಕರಗೋವರೆಗೂ ಕೈ ಆಡಿಸ್ಕೊತ ಇರಬೇಕು. ಇದು ಪೂರ್ತಿಯಾಗಿ ಸಕ್ಕರೆ ಇದು ಕರಗಬೇಕು. ಕರಗಿ ಆದ ನಂತರ ನಾನೇನು ಮಾಡ್ತೀನಿ, ಇಲ್ಲಿ ಮಾ ಒಂದು ಒಂದು ಮಾವಿನ ಹಣ್ಣನ್ನು ಇಲ್ಲಿ ನೋಡ್ರಿ, ಇಷ್ಟು ದೊಡ್ಡದೊಂದು ಮಾವಿನ ಹಣ್ಣನ್ನು ನಾನು ಹೆಚ್ಚಿ ಅದನ್ನ ಪಲ್ಪ್ ತೆಗೆದು ಮಿಕ್ಸಿ ಮಾಡ್ಕೊತೀನಿ. ಅಂದ್ರೆ ಅದು ಪೂರ್ತಿಯಾಗಿ ಒಂದು ಬಟ್ಲಷ್ಟು ಬಂದಿದೆ ಫ್ರೆಂಡ್ಸ್. ಅದು ಒಂದು ಪೂರ್ತಿಯಾಗಿ ಒಂದು ಬಟ್ಲಷ್ಟು ದೊಡ್ಡದಿತ್ತಲ್ಲ ಹಣ್ಣಂಗಾಗಿ ಒಂದು ಬಟ್ಲಷ್ಟು ಬಂದೈತಿ. ಆ ಬಟ್ ಒಂದು ಬಟ್ಲಷ್ಟು ನಾನಿಲ್ಲಿ ಒಂದು ಮುಕ್ಕಾಲು ಬಸ್ಟ್ ಬಟ್ಲಷ್ಟು ಇಲ್ಲಿ ಮಾವಿನ ಹಣ್ಣಿನ ಪಲ್ಪ್ ಸಿಕ್ಕೈತೆ ನನಗೆ. ಅದನ್ನು ನಾನು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ಹಾಕೊತೀನಿ. ನೋಡ್ರಲ್ಲೇ, ಈ ರೀತಿ ಹಾಲು ಮತ್ತು ಹಾಲು ಕಾದಾದ ನಂತರ ಸಕ್ಕರೆ ಹಾಕ್ಕೊಂಡು ಸಕ್ಕರೆ ಕರಿಗೆ ಆದಮೇಲೆ ನಾನಿಲ್ಲಿ ಮಾವಿನ ಹಣ್ಣಿನ ಪೇಸ್ಟನ್ನು ಹಾಕ್ಕೊಂಡಿನಿ. ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾವು ಕಲಿಸ್ಕೊತಾ ಇರಬೇಕು. ಮಧ್ಯದಲ್ಲಿ ಒಂದೇ ಒಂದು ಸ್ಪೂನಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ನಾನು ಇದನ್ನ ಮಿಕ್ಸ್ ಮಾಡ್ತಾ ಇರ್ತೀನಿ. ಎಲ್ಲಿವರೆಗೂ ಮಿಕ್ಸ್ ಮಾಡ್ಬೇಕಂತ ಅಂದರೆ ಇದನ್ನ ಪೂರ್ತಿಯಾಗಿದು ತಳ ಬಿಟ್ಟು ಬರಬೇಕು, ಆ ರೀತಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಿ ನಾನೇನು ಮಾಡಿದೆ, ಒಂದು ಕಾಲು ಕಪ್ಪಷ್ಟು ನಾನಿಲ್ಲಿ ಹಾಲಿನ ಪುಡಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಹಾಕಿದ ತಕ್ಷಣ ಗಟ್ಟಿ ಆಗುತ್ತೆ ಅಂತ ಅಂತ ಹೇಳೋದು ಅನಿಸುತ್ತೆ ನಮಗೆ, ಆದರೆ ಇದು ಗಟ್ಟಿ ಆಗಂಗಿಲ್ಲ. ಪೌಡ್ರ್ ಹಾಕಿದ ತಕ್ಷಣ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸುತ್ತೆ. ನಾವು ಅದನ್ನ ಪೂರ್ತಿಯಾಗಿ ನಾವು ಕೈ ಆಡಿಸ್ಕೊತ ಬರ್ತೀವಲ್ಲ, ಅದೆಲ್ಲ ಒಂದೇ ಸಮನಾಗಿ ಎಲ್ಲ ಹರಡಿ ಬರ್ತೈತೆ. ಹಂಗಾಗಿ ನಮಗಿಲ್ಲಿ ಗಂಟಾಗೋ ಗಂಟಾಕೈತಿ ಅನ್ನೋ ಭಯ ಏನು ಬೇಡ. ಹಾಲಿನ ಪೌಡ್ರ್ ಹಾಕಿ ಚೂರು ಏಲಕ್ಕಿ ಹಾಕಿ ನಾನು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಬಂದಿದ್ದೀನಿ. ಈಗ ನೋಡಿರಿ ಯಾವ ಹದಕ್ಕೆ ಬಂದೈತೆ ಅಂದರೆ ಪೂರ್ತಿಯಾಗಿ ತಳ ಬಿಟ್ಟು ಒಂದೇ ಸೈಡಿಗೆ ಬರೋ ಅಂಥದ್ದು. ಇಲ್ಲಿವರೆಗೂ ನಾವು ಈ ಹಾಲನ್ನು ಈ ಮಿಕ್ಸನ್ನು ನಾವು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಕತಿ. ಈಗ ನಾನೇನು ಮಾಡ್ತೀನಿ, ಒಂದು ಪ್ಲೇಟಿಗೆ ತುಪ್ಪ ಹಚ್ಕೊತೀನಿ. ತುಪ್ಪ ಹಚ್ಕೊಂಡು ಇದನ್ನ ಸ್ವಲ್ಪ ಆರಕ್ಕೆ ಬಿಡ್ತೀನಿ. ನಾನು ಇದನ್ನಷ್ಟು ಇದಕ್ಕೆ ಹಾಕಿ ಸ್ವಲ್ಪ ಆರಕ್ಕೆ ಬಿಡ್ತೀನಿ. ಒಂಚೂರು ಇದಕ್ಕೆ ಸೌಟಿಗೆ ನಾನು ಒಂಚೂರು ಕೆಳಗೆ ತುಪ್ಪ ಹಚ್ಕೊಂಡು ನಾನು ಕರೆಕ್ಟಾಗಿ ನೋಡ್ರಿ ಈ ರೀತಿ ತುಪ್ಪ ಹಚ್ಕೊಂಡು ಅದನ್ನು ಸಮನಾಗಿ ನಾನು ಹರಡ್ತೀನಿ ಪ್ಲೇಟ್ನಾಗ. ಪ್ಲೇಟ್ ಹರಡಿ ಆದಮೇಲೆ ನಾನು ಸ್ವಲ್ಪ ಆರಕ್ಕೆ ಬಿಡ್ತೀನಿ. ಆರಿ ಆದಮೇಲೆ ನಾನಿಲ್ಲಿ ಗೋಡಂಬಿ ಮತ್ತು ಬಾದಾಮಿ ಪಿಸ್ತಾ ಸಣ್ಣ ಸಣ್ಣ ಚೂರುಗಳನ್ನಾಗಿ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಇದ್ರ ಮೇಲೆ ಹಾಕ್ತೀನಿ ಫ್ರೆಂಡ್ಸ್. ನಾನು ಇದನ್ನ ಇದರಲ್ಲೇ ಹಾಕ್ತೀನಿ. ನೆಕ್ಸ್ಟು ಒಂದು ಬೇರೆ ಪ್ಲೇಟಿಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ತೀನಿ. ಅಂದರೆ ನಮಗೆ ಕೇಕ್ ರೀತಿ ನಮಗಿದು ಕೆಳಗೆ ಫ್ಲ್ಯಾಟಾಗಿ ಬರುತ್ತಲ್ಲ, ಚೆನ್ನಾಗಿ ಕಾಣಿಸ್ತೈತೆ. ಅದಕ್ಕೋಸ್ಕರ ನಾನು ಇದರಲ್ಲಿ ಹಾಕಿ ಪೂರ್ತಿಯಾಗಿ ಆರಕ್ಕೆ ಬಿಡ್ತೀನಿ. ಆರಕ್ಕೆ ಆರಿ ಆದಮೇಲೆ ನಾನೇನು ಮಾಡ್ತೀನಿ ನೋಡ್ರಲ್ಲಿ, ಈ ಪ್ಲೇಟ್ನಿಂದ ಈ ಇನ್ನೊಂದು ಪ್ಲೇಟಿಗೆ ನಾನು ಇದನ್ನ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನೋಡ್ರಲ್ಲಿ ಎಷ್ಟು ಚೆನ್ನಾಗಿ ಬಂದಿತ್ತು ನಮ್ಮ ಕೇಕು, ಸೂಪರಾಗಿ ಬಂದಿತ್ತು. ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಿರುವಂಥ ಕೇಕನ್ನು ನಾನಿಲ್ಲಿ ರೆಡಿ ಮಾಡಿದ್ದೀನಿ. ನೋಡ್ರಿ, ಮೇಲೆ ಗೋಡಂಬಿ ಬಾದಾಮಿ ಪಿಸ್ತಾ ಚೂರು ಚೂರು ಸಣ್ಣ ಸಣ್ಣ ಚೂರುಗಳನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸೂಪರಾಗಿರುವಂಥ ರುಚಿಕರವಾದಂಥ ನಮ್ಮ ಮ್ಯಾಂಗೋ ಮಿಲ್ಕ್ ಕೇಕ್ ರೆಡಿ ಆಗೈತಿ. ನೀವು ಈ ರೆಸಿಪಿ ನಮ್ಮ ಮನೇಲಿ ಟ್ರೈ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್.
ಹಾಗೆ ವಿಡಿಯೋ ಇಷ್ಟ.
ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮ್ಮ ರುಚಿಕರವಾದಂಥ ಕೇಕ್ ಎಷ್ಟು ಮೆದುವಾಗೈತೆ ಅಂದರೆ ಬಾಯಲ್ಲಿಟ್ಟರೆ ಕರಗುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುವಂಥ ಕೇಕು ರೆಡಿ ಆಗೈತಿ. ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನ್ನ ಮೇಲಿರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, bye.